ಹೇರ್ ಸ್ಟೈಲು ಮೇಂಟೈನ್ ಮಾಡೋದಷ್ಟು ಈಸಿ ಇಲ್ಲ. ಈ ಹೇರ್ ಸ್ಟೈಲ್ ಬಗ್ಗೆ ಏನು ಹೇಳ್ತೀರಿ ಸರ್? ಹೇಗೆ ಮೇಂಟೈನ್ ಮಾಡೋದು? ಇಷ್ಟು ದಷ್ಟಪುಷ್ಟವಾಗಿ ಬೆಳೆದಿದೆ, ಹೇಗೆ ಹೇರ್ ಕೇರ್ ಮಾಡೋದು ನೀವು ಅಂತ ಹೇಳಿ.
ಇಲ್ಲ ಮ್ಯಾಮ್, ಹೇರ್ ಕೇರ್ ಮಾಡ್ತಾ ಇದ್ದೀನಿ ಇನ್ the sense ಅಂದರೆ ಇವಾಗ ಬದುಕು ಕೊಡ್- ಕೊಡ್ತಾ ಇದೆ, ಇವಾಗ ಒಳ್ಳೆ ಸಂಪಾದನೆ ಕೊಡ್ತಾ ಇದೆ, ಮೇಂಟೈನ್ ಮಾಡ್ತಾ ಇದ್ದೀನಿ. ಒಂದು ರೀತಿ ಹೇಳ್ಬೇಕಂದಾಗ ನನ್ನ ಅಪಿರಿಯನ್ಸ್ಗೆ ನನ್ನ ಕೂದಲು ತುಂಬ ಸಪೋರ್ಟ್ ಮಾಡಿದೆ, ಅಂದರೆ ಪಾತ್ರಗಳಿಗೆ ಬೇರೆ ಬೇರೆ ಡಿಸೈನ್ ಕೊಟ್ಟಿದೆ. ಸೊ ಹೀಗಾಗಿ ನಾನು ಒಂದಿಷ್ಟು ಬೆಳೆದಿದ್ದೀನಿ ಅಂದರೆ ಇದು ಇದು ಒಂದು ಕಾರಣ ಅಂತ ಅನ್ಕೋಬೋದು. ಅದಕ್ಕೆ ಅದಕ್ಕೆ ಚೆನ್ನಾಗಿ ಕ- ಕಾಪಾಡ್ಕೊಳ್ತಾ ಇದ್ದೀನಿ.
ಸೂಪರ್. ಆ ArasayyanaPremaprasanga ಅಂತ ಬಂದಾಗ ನಿಮ್ಮ ಮೆಮೊರಿಯಲ್ಲಿ ಉಳಿಯುವಂಥ ವಿಚಾರಗಳು, ಶೂಟಿಂಗ್ ಸೆಟ್ ಫಸ್ಟಿಂದ ಹಿಡಿದು ಹೆಂಡ್ ಎಂಡ್ ತನಕ ಏನೆಲ್ಲ ನೆನಪಾಗುತ್ತೆ ಸರ್ ನಿಮಗೆ?
ಫಸ್ಟು ಈ ಕತೆನ ನಾವು ಅಂದ್ಕೊಂಡಾಗ ನಾನು ಹೀರೋ ಆ್ಯಕ್ಟ್ರಲ್ಲ ಮೇಡಮ್, ಮೇನ್ ಆ್ಯಕ್ಟ್ರಲ್ಲ, ಬೇರೆದವ್ರು ಇದ್ದರು. ನನಗೆ ಎಲ್ಲ ತಂಡದವರು ಸೇರಿ ಈ ಪಾತ್ರ ನೀನೇ ಮಾಡಬೇಕು ಅಂತ ಒಂದು ಜವಾಬ್ದಾರಿ ಕೊಟ್ಟರು. ಸರಿ ಬಿಡು, ಆಯ್ತು, ನೀವು ಇಷ್ಟೆಲ್ಲ ಹೇಳ್ತಿದ್ರೆ ಪಾತ್ರ ಚೆನ್ನಾಗಿ ಬರುತ್ತೆ ಅಂತ ಇದ್ದರೆ ಅದಕ್ಕೋಸ್ಕರ ನಾನು ಮಾಡೇ ಮಾಡ್ತೀನಿ ಅಂತ ಒಪ್ಕೊಂಡೆ. ಒಪ್ಕೊಂಡು ನಾವು ಬಿಫೋರು ಟೂ ತ್ರೀ ಡೇಸ್ ಬಿಫೋರೇ ನಾವು ಸೆಟ್ಟಿಗೆ ಹೋಗಿದ್ವಿ, ಊರು ಸೆಟಪ್ ಮಾಡ್ತಾಯಿದ್ವಿ, ಸೆಟ್ ಆಗ್ತಾಯಿದ್ವಿ, ಕೆಲವೊಂದು ಇದೆಲ್ಲ ಪ್ರೋಸೆಸ್ ನಡೀತಾಯಿತ್ತು. ಒಂದು ಹ್ಯಾಪಿ ಝೋನಲ್ಲಿ ನಡೀತಾಯಿತ್ತು. ಶೂಟಿಂಗ್ ಸೆಕೆಂಡ್ ಡೇ ಅಂದ್ಕೊಳ್ತೀನಿ. ನಮ್ಮ art department dye art director ಏನು ಮಾಡಿದ್ರು, ಅಲ್ಲೊಂದು ಕೆಲಸ ಮಾಡ್ತಾಯಿದ್ರು. ಕೆಲಸ ಮಾಡಬೇಕಾದಾಗ ಆ ಹಳ್ಳಿ ಹುಡುಗ ಬಂದ, ಹಾಂ ಅಣ್ಣ ನಿಮ್ಮ ಸಿನಿಮಾ ಹೀರೋ ಯಾರಣ್ಣ ಅಂದ. ಏ ಬೇಡ ಬಿಡು, ನಿನ್ಗೆ ಯಾಕೆ, ನಾನು ಹೇಳಿದ್ರೆ ನೀನು ನಂಬಲ್ಲ. ಏ ಅಣ್ಣ ಹೇಳಣ್ಣ ಹೀರೋ ಯಾರಂದ. ಹಾಂ, ನಾನು ಅಲ್ಲಿ ಮೂಲೆಯಲ್ಲಿ ಸ್ಕ್ರಿಪ್ಟ್ ಓದ್ಕೊಂಡು ಬರೀ ಒಂದು ಪಂಚೆ ಒಂದು ಟವಲ್ ಹಾಕೊಂಡು ಕೂತು ಸ್ಕ್ರಿಪ್ಟ್ ನೋಡ್ತಾ ಇದ್ದೆ. ಅಲ್ಲಿ ಕೂತಿದ್ದಾನಲ್ಲ ಅವನೇ ಹೀರೋ ಅಂತ. ಏ ಥೂ, ನೀನೇನಣ್ಣ ಕರೆಕ್ಟಾಗಿ ನಿಜ ಅಣ್ಣ, ಹೀರೋ ಯಾರಣ್ಣ ಅಂದ. ನಾನು ಅವಾಗಲೇ ಹೇಳ್ದೆ ತಾನೆ ಹೀರೋ ಹೇಳಿದ್ರೆ ನೀನು ನಂಬಲ್ಲ ಅಂತ. ಸೊ ಆಮೇಲೆ ನಮ್ಮ ಡೈರೆಕ್ಟ್ರು ಬಂದು, ಆರ್ಟ್ ಡೈರೆಕ್ಟ್ರು ಬಂದು ಹಿಂಗಾಯ್ತು ಸರ್ ಅಂತಂದು. ಅಂದರೆ ಆ ಹುಡುಗ ನಾನು ಹೀರೋ ಅಂದರೆ ಕಲ್ಪಿಸ್ಕೊಳ್ಳಿಲ್ಲ. ಯಾಕೆಂದರೆ ನಮ್ಮ ಆಡಿಯನ್ಸ್ ಮೈಂಡಲ್ಲಿ ಅವಾಗಿಂದ ಇರೋದಂದರೆ ಹೀರೋ ಅಂದರೆ ಟಾಲ್ ಇರಬೇಕು, ಸಿಕ್ಸ್ ಪ್ಯಾಕ್ ಇರಬೇಕು, ಬ್ಯೂಟಿ ಇರಬೇಕು, ಗ್ಲ್ಯಾಮರ್ ಇರಬೇಕು. ಆ ಒಂದು ಮೂಮೆಂಟಲ್ಲಿ ನನಗೂ ಡೈರೆ ಆರ್ಟ್ ಡೈರೆಕ್ಟರ್ ಅದ ಹಿಂಗನ್ನ ಸರ್ ಅಂತ ಮುಜುಗರ ಆಗೇ ಆಗುತ್ತಲ್ಲ. ಬಟ್ಟು ಇವತ್ತಿನ ಆಡಿಯನ್ಸ್ಗೆ ಒಂದಿಷ್ಟು ಬದಲಾವಣೆ ಕಂಡಿದ್ದಾರೆ. ಸೊ ಆ ವಿಚಾರಕ್ಕೂ ಬರ್ತೀನಿ ಮತ್ತೆ. ಜೊತೆಗೆ ಶೂಟಿಂಗಲ್ಲಿ ಪ್ರತಿಯೊಬ್ಬ ಕಲಾವಿದರು, ಪ್ರತಿಯೊಬ್ಬ ಟೆಕ್ನಿಷಿಯನ್ನು ಎಲ್ಲರೂ ನನ್ನ ಸಿನಿಮಾಗೆ ಎಕ್ಸ್ಪೆಷಲಿ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾನು ಫಸ್ಟ್ ಟೈಮ್ ಈ ಥರದ್ದೊಂದು ಎಲ್ಲರನ್ನು ಸೇರಿಸೋ ಒಂದು ತಂಡ ಕಟ್ಟಿ ಇಲ್ಲಿಂದ ಹಾಸನ ಕರ್ಕೊಂಡೋಗಿ ಇಡೀ ಸಿನಿಮಾ ಹಾಸನಲ್ಲೇ ಶೂಟ್ ಮಾಡಿದ್ದು. ಬ್ಯೂಟಿಫುಲ್ ಮೆಮೊರೀಸ್. ಅಂದರೆ ಇನ್ನೊಂದು ಈ ಲವ್ ಎಪಿಸೋಡ್ ಬಂದಾಗೆಲ್ಲ ನಾನು ಯಾವತ್ತೂ ಲೈಫಲ್ಲಿ ಲವ್ವೇ ಮಾಡಿಲ್ಲ, ಅದೆಲ್ಲ ನನಗೆ ಗೊತ್ತೇ ಇಲ್ಲ.
ಮದುವೆ ಆಗಿಲ್ವಾ ನಿಮಗೆ?
ಯಾ ಮದ್ ಶೂಟಿಂಗ್ ಮುಗಿದ್ಮೇಲೆ ಆಯಿತು.
ಲವ್ ಮಾಡಿ ಓ ಸರ್.
ಸೀರಿಯಸ್ ಆಗಿ ಇಲ್ಲ ಇಲ್ಲ ಯಾಕೆಂದರೆ
ಲವ್ವೇ ಮಾಡಿಲ್ಲ. ಯಾರು ಅಂದ್ರೆ ಮನುಷ್ಯ ಅಂತ ಬಂದಾಗ ಸಹಜವಾಗಿ ಆಸೆ ಅಂತ ಆಗಿರುತ್ತೆ, ಕ್ರಶ್ ಅಂತ ಆಗಿರುತ್ತೆ, ಒಬ್ರನ್ನ ಇಷ್ಟ ಆಗಿರುತ್ತೆ, ಇಂಥವೆಲ್ಲ ಸಹಜ. ಆಗ್ಲಿಲ್ಲ ಅಂದ್ರೆ ಏನೋ ಸಮಸ್ಯೆ ಇದೆ ಅಂತ ಹೇಳ್ತಾರೆ ಸರ್. ನೀವು ಲವ್ವೇ ಆಗಿಲ್ಲ ಅಂತ ಅಂದ್ರೆ ಹೆಂಗೆ ಸರ್?
ಇಲ್ಲ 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 ಸಮಸ್ಯೆ ಎಂಥದ್ದು ಇಲ್ಲ.
ಹ್ಮ್.
ಏನು ಅಂದರೆ ನನಗೀಗ ಒಂದು ಹುಡುಗಿ ಹಿಂಗೆ ಪಾಸ್ ಆಗ್ತಾಳೆ, ಫ್ರೆಂಡು ನಾನು ನಿಂತಿರ್ತೀವಿ, ಮಚ್ಚ ಏನು ಹಂಗವಳೆ ಅಂತ ಮಾತಾಡಿರ್ತೀವಿ, ಜಸ್ಟ್ ಕ್ರಶ್ ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ಇದು ಮೀರಿ ಹತ್ರಕ್ಕೆ ಹೋಗೋ ಸೀನೇ ಇಲ್ಲ.
ಹ್ಮ್. ಹ್ಮ್.
ಯಾಕಂದ್ರೆ ನಮ್ಮ ಬಗ್ಗೆ ನಮಗೆ ಗೊತ್ತು, ಹೋದರೆ ಹೋಗದೆ ಕಳಿಸೋದು ಅಂತ.
ಹ್ಮ್. ಹ್ಮ್.
ಹಿಂಗಾಗಿ ಆ ಥರದ್ದು ಪ್ರ ಇದಕ್ಕೆ ಸಾಹಸಕ್ಕೆ ಹೋಗಿಲ್ಲ, ಸಾಹಸಕ್ಕೂ ಹೋಗಿಲ್ಲ, ಆ ಧೈರ್ಯನೂ ನಮ್ಮ ಹತ್ರ ಇಲ್ಲ.
ಹ್ಮ್. ಹ್ಮ್.
ಸೊ ಹಿಂಗಾಗಿ ನಮಗೆ ಯಾವತ್ತೋ ಒಂದಿನ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತಾರಲ್ಲ, ಯಾವತ್ತೋ ಒಂದು ಬದುಕಲ್ಲಿ ಏನೋ ಒಂದು ಸಿಗುತ್ತೆ ಅಂತ ಆ ವೇಟಿಂಗಲ್ಲಿದ್ವಿ ಅಷ್ಟೇ.
ಹ್ಮ್. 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 ಈಗ ಮದ್ವೆ ಆಯ್ತು, ಹೆಂಗೆ ಹುಡುಗಿ ಹೆಂಗ್ ಸಿಕ್ತು ಅದನ್ನ ಬಗ್ಗೆ ಹೇಳೋದಾದ್ರೆ?
ನಮ್ಮ ಅಕ್ಕನ ಮಗಳನ್ನ ರಿಸ್ಕೇ ತೊಗೊಂಡಿಲ್ಲ, ಹೆಣ್ಣು ನೋಡೋಕ್ಕೆ ಹೋಗಿಲ್ಲ ನಾನು.
ಹಾ. ಹಾ, ಹಾ.
ನಮ್ಮ ಮನೆಯವರು ನಮ್ಮ ಅಕ್ಕನ ಮಗಳನ್ನ ಫಿಕ್ಸ್ ಮಾಡಿದ್ರು.
ಹ್ಮ್.
ಸೀದಾ ನಾಳೆ ಮದುವೆ ಅಂದರೆ ಇವತ್ತೋಗಿ ತಾಳಿ ಕಟ್ಟಿದೆ ಅಷ್ಟೇ.
ಅಷ್ಟೇ.